ಮತ್ತೆ ಇನ್ನು ಕೆಲವರು ಹೇಳ್ತಾರೆ, ಈತ ಬರ್ಸ ಬರೋದುಂಟು, ಇಷ್ಟು ಮಳೆ ಬರ್ತಾ ಉಂಟು ಯಾಕೆ ಅಂತ ತಿಳ್ಕೊಂಡು.
ಯಾಕೆ ನೀರನ್ನ ಸೇವ್ ಮಾಡ
ಸಂಪಾದನೆ ಮಾಡಿದಾಗಲೇ ಸೇವಿಂಗ್ಸ್ ಮಾಡಬೇಕು. ನಮಗೆ ಸೇವಿಂಗ್ಸ್ ಮಾಡಲಿಕ್ಕಿರುವಂಥ ಒಂದು ದೊಡ್ಡ ಒಳ್ಳೆಯ ಮೆಥಡ್ ಖಂಡಿತವಾಗಿಯೂ ಇದೇ ಟೈಮಲ್ಲಿ. ನಮಗೆ ಈಗ ಸೇವಿಂಗ್ಸ್ ಮಾಡಿದರೆ ಅದು ನಮಗೆ ನಾಳೆ ಎಲ್ಲಿಯಾದರೂ ಜಾನ್ವರಿ, ಫೆಬ್ರವರಿ, ಮಾರ್ಚಲ್ಲಿ ನಮಗೆ ಕೈ ಹಿಡಿತದೆ, ಖರ್ಚಿಗೆ ಬರ್ತದೆ.
ಖರ್ಚಿಗೆ ಬರ್ತದೆ. ಎಷ್ಟು ಒಳ್ಳೆ ಮಾತಲ್ವಾ ಇದು.
ಹೌದು ಹೌದು. ನಕ್ಷತ್ರ ಪ್ರಕಾರ ಮಳೆ ಬರುವುದಿಲ್ಲ.
ಹೌದು.
ಇಲ್ಲಿ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಮಳೆ ಪ್ಯಾಟರ್ನ್ ಉಂಟು.
ನಮಸ್ಕಾರ, ninety two point seven Big F ಎಮ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನೆಲ್ಲಿದ್ದೀನಿ ಅಂತ ಕೇಳಿದ್ರೆ ನಮ್ಮ ಮಂಗಳೂರಿನ ಸರಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಬಲ್ಮಠದಲ್ಲಿದ್ದೀನಿ. ಆ್ಯಂಡ್ ನಮ್ಮ ಜೊತೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಜಗದೀಶ್ ಸರ್ ಇದ್ದಾರೆ. ಅವ್ರನ್ನ ನಮ್ಮ ಶೋಗೆ welcome ಮಾಡುವಂಥ ಸಮಯ. ನಮಸ್ತೆ sir, welcome to the show.
ನಮಸ್ತೆ.
ಇವತ್ತು ನಾನು ಇಲ್ಲಿಗೆ ಬಂದಿರೋ ಕಾರಣ, ನಾವು ಬಿಗ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನುವಂಥ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ನಿಮಗೂ ಕೂಡ ಗೊತ್ತಿದೆ ನಮ್ಮ ಮಂಗಳೂರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ. ಮಳೆ ನೀರು ಕೊಯ್ಲನ್ನು ಎಕ್ಸಿಕ್ಯೂಟ್ ಮಾಡಿದಂತಹ ಕಾಲೇಜು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ಅದರ ಹಿಂದಿರುವಂತಹ ರೂವಾರಿ ನಮ್ಮ ಜಗದೀಶ್ ಸರ್. ಸರ್, ಈ ಮಳೆ ನೀರು ಕೊಯ್ಲನ್ನು ಮಾಡಬೇಕು, ಇದು ಅಗತ್ಯ ಇದೆ ಅಂತ ನಿಮ್ಗೆ ಅನಿಸಿದ್ಯಾ ಯಾವಾಗ? ಹಾಗೆ ನಮ್ಮ ಹಿಂದ್ಗಡೆ ಕಾಣ್ತಾ ಇರುವಂತಹ ಈ ಬಾವಿ ನೋಡಿ, ಇಲ್ಲೇ ಇವರು ಇದನ್ನ ಎಕ್ಸಿಕ್ಯೂಟ್ ಮಾಡಿರುವಂಥದ್ದು. ಸರ್ ಈಗ ಹೇಗೆ ಮಾಡಿದ್ದಾರೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ನಮಗೆ.
ಮೊದಲನೇದಾಗಿ ದಕ್ಷಿಣ ಕನ್ನಡದಲ್ಲಿ ನಮಗೆ ಮೂರು ಸಾವಿರದ ಐನೂರಿಂದ ನಾಲ್ಕು ಸಾವಿರ ಮಿಲಿಮೀಟರ್ ಮಳೆ ಬಂದರೂ ಕೂಡ ಬಹಳ ದುರದೃಷ್ಟ ಏನು ಅಂತ ಹೇಳಿದರೆ, ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿಗೂ ಸಮಸ್ಯೆ ಇರ್ತದೆ.
ಹ್ಮ್ ಕರೆಕ್ಟ್. ಹ್ಮ್
ನೀವು ನಮ್ಮ ದೇಶದಲ್ಲೇ ಬೇರೆ ಕಡೆ ನೋಡಿದರೆ ನಮಗಿಂತ ಟೆನ್ ಪರ್ಸೆಂಟ್ ಮಳೆ ಬರುವಂತಹ ಕೆಲವು ಪ್ರದೇಶಗಳಲ್ಲಿ ಕೂಡ ಕುಡಿಯುವ ನೀರಿಗೆ ಇಷ್ಟು ಬರ ಇಲ್ಲ.
ಬರ ಇಲ್ಲ. ಹೌದು,
ಯಾಕೆ ಅಂತ ನೋಡಿದಾಗ, ಹೌದು, ನಮಗೆ ನಮಗೆಲ್ಲರಿಗೂ ಕೂಡ ಗ್ರೌಂಡ್ ವಾಟರಿಂದ ತೆಗಿಲಿಕ್ಕೆ ಗೊತ್ತುಂಟು, ಪುನಃ ರೀಚಾರ್ಜ್ ಮಾಡಲಿಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾವು ಸೋತದ್ದಲ್ಲೇ.
Correct.
The wrong model of development, sustainability ಇಲ್ಲದ ಕಾರಣ ನಾವು ಇಷ್ಟು ಮಳೆ ಬಂದಾಗಲೂ ಕೂಡ ಅದನ್ನು ತೋಡಲ್ಲಿ ಕಳಿಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಒಂದು ತಜ್ಞರ ವರದಿಯ ಪ್ರಕಾರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಥವಾ ಮೂವತ್ತಾರು ಗಂಟೆಯಲ್ಲಿ ಅದು ಅರಬ್ಬಿ ಸಮುದ್ರವನ್ನು ಪುನಃ ಸೇರ್ತದೆ. ಆದ ಕಾರಣ ನಮಗೆ ಇಷ್ಟು ಸಮಸ್ಯೆ ಬಂದದ್ದು. ನಾವು ಮಳೆಯನ್ನು ಇಂಗಿಸುವ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ಪ್ರಕೃತಿ ನಮಗೆ ಕೈ ಕೊಡುವುದಿಲ್ಲ.
ಹ್ಮ್ ಹ್ಮ್ ಹೌದು.
ನಮಗೆ ಖಂಡಿತವಾಗಿ ಅದನ್ನು ಪ್ರಕೃತಿ ನಮಗೆ ಪುನಃ ನಮಗೆ ಯಾವಾಗ ನೀರಿನ ತತ್ವಾರ ಬರ್ತದೋ ಆವಾಗ ಹಿಂದೆ ಕೊಡ್ತಾಳೆ ಅನ್ನೋದೊಂದು ಸಣ್ಣ ತತ್ವ, ನಮ್ಮ ಹಿರಿಯರಿಗೆ ಗೊತ್ತಿದ್ದಂತಹ ತತ್ವ.
ಹ್ಮ್
ಮತ್ತು ನಮ್ಮ ಹಿರಿಯರಿಗೆ ಅದರ ಬಗ್ಗೆ ಸಾಕಷ್ಟು ಮಳೆ ಕೊಯ್ಲಿನ ಮಾಡೆಲ್ಸ್ಗಳುಂಟು, ದೊಡ್ಡ ಇಂಜಿನಿಯರಿಂಗ್ ಇಲ್ಲದೆ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಆದರೆ ಇವತ್ತು ನಾವೆಲ್ಲವನ್ನ ಅದನ್ನು ಮರೆತು ಬಿಟ್ಟ ಕಾರಣ ಈ ಸ್ಥಿತಿ ಬಂದಿದೆ ಅಂತ ಗೊತ್ತಾಯಿತು ನನಗೆ. ಆದ ಕಾರಣ
ಸರ್, ಇದು ಆರಂಭ ಆದದ್ದು ಹೇಗೆ?
ಸಾವಿರದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ಕಾಲೇಜಿಗೆ ಕರ್ನಾಟಕ ಸರ್ಕಾರದಿಂದ ಹೊಸ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನುದಾನ ಬಂತು.
ಹ್ಮ್ ಓಕೆ.
ಅನುದಾನ ಬರುವಾಗ ಅದನ್ನು ಕರ್ನಾಟಕ ಹೌಸಿಂಗ್ ಬೋರ್ಡ್ನವರು ಅದರ ಅನುಷ್ಠಾನದ ಒಂದು ಜವಾಬ್ದಾರಿಯನ್ನು ತಗೊಂಡ್ರು.
ಹ್ಮ್
ಅವರು ನಮಗೆ ಮೊದಲನೇದಾಗಿ ಇದನ್ನು ಸ್ಕೆಚ್ಚನ್ನು ಸಬ್ಮಿಟ್ ಮಾಡಿದಾಗ ಆ ಸ್ಕೆಚ್ಚಿನ ಪ್ರಕಾರ ಈ ಬಿಲ್ಡಿಂಗ್ ಹೀಗೆ ಎಕ್ಸ್ಟೆಂಡ್ ಆಗಿ ಈ ಬಾವಿ ಮುಚ್ಚುವಂಥ ಸ್ಥಿತಿ ಇತ್ತು.
ಹ್ಮ್ ಹ್ಮ್
ಆದರೆ ನನಗೆ ಮಳೆ ಕೊಯ್ಲಿನ ಬಗ್ಗೆ ಒಂದು ಸ್ವಲ್ಪ ಜಾಗೃತಿ ಇದ್ದ ಕಾರಣ ನಾನು ಹೇಳಿದೆ, ಶತಮಾನದ ಹಿಂದಿನ ಬಾವಿ ಅದನ್ನು ಮುಚ್ಚಲಿಕ್ಕೆ ಇಲ್ಲ, ಖಂಡಿತ ನೀವು ಸಹಕಾರ ಕೊಡಬೇಕು, ಸ್ಕೆಚ್ ಚೇಂಜ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹೌಸಿಂಗ್ ಬೋರ್ಡ್ನವರು ಕೂಡ ಅದಕ್ಕೆ ಒಪ್ಪಿ ಸ್ಕೆಚ್ಚನ್ನು ಚೇಂಜ್ ಮಾಡಿದರು, ಇದನ್ನು ಉಳಿಸುವಲ್ಲಿ ಸಹಕಾರ ಕೊಟ್ಟರು. ಆನಂತರ ನಾವು ಈ ಬಿಲ್ಡಿಂಗ್ ಕಂಪ್ಲೀಟ್ ಆದ ನಂತರ ಇದರ ಚಾವಣಿಯ ನೀರನ್ನು ಹೇಗೂ ಪೈಪಲ್ಲಿ ಕೆಳಗೆ ಬರ್ತದೆ, ಅದು ಬರುವಂಥದ್ದನ್ನು ಒಂದು ಸ್ವಲ್ಪ ಜಾಯಿಂಟ್ಗಳನ್ನು ಜೋಡಿಸಿ ಒಂದು ಫಿಲ್ಟ್ರನ್ನು, ಜೆಲ್ಲಿ ಮತ್ತು ಮರಳು ಹಾಕಿದ ಒಂದು ಫಿಲ್ಟ್ರನ್ನು ಹಾಕಿ ಆ ಫಿಲ್ಟರ್ನ ಮೂಲಕ ನೀರು ನಮ್ಮ ಅಂತರ್ಜಲಕ್ಕೆ ಬಾವಿಯ ಮೂಲಕ ಮರುಪೂರಣ ಆಗುವಂಥ ಒಂದು ಸಣ್ಣ ವ್ಯವಸ್ಥೆಯನ್ನು ನಾವು ಮಾಡಿದ್ದು.
ಹಾ ಹೌದು.
ಇದೀಗ ಎರಡು ಸಾವಿರದ ಹನ್ನ ಇಪ್ಪತ್ತೆರಡರ ಮಳೆಗಾಲದಿಂದ ಇದುಂಟು. ಇದೀಗ ಮೂರನೇ ಮಳೆಗಾಲದಲ್ಲಿ ನಾವಿದ್ದೇವೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಮಳೆಗಾಲದಲ್ಲಿದ್ದೇವೆ. ಈ ಬಾವಿ ನಮಗೆ ನಮ್ಮ ಎಲ್ಲ ಪೂರೈಕೆಯನ್ನು, ಬೇಡಿಕೆಯನ್ನು ಪೂರೈಸ್ತಾ ಉಂಟು,
ಓಕೆ, ನೀರು ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ.
ಕಡಿಮೆ ಆಗಲಿಲ್ಲ.
ನಾನು ಆಗ ಕೇಳ್ತಾ ಇದ್ದೆ, ಏಪ್ರಿಲ್ ಮೇಯಲ್ಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚು ಅಂದರೆ ಟೋಟಲ್ ಮಕ್ಕಳು ಅಲ್ಲಿ ಯಾವತ್ತೂ ಕೂಡ ನೀರಿನ ಕೊರತೆ ನಮಗೆ ಬರಲಿಲ್ಲ.
ಹೌದು
ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಬಾವಿಯಲ್ಲಿ ಮಾಡಿದಂಥ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನೋದನ್ನ ನಿಮ್ಮ ಸರ್ ಒಬ್ರು ಹೇಳ್ತಾ ಇದ್ರು ನನಗೆ ಆಗ ಮಾತಾಡ್ತಾ ಇರಬೇಕಾದ್ರೆ.
ಹೌದು ಹೌದು.
ಈ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗನ್ನು ಮಾಡುವಂಥದ್ದು ಅಂತ ಹೇಳೋದಕ್ಕೆ ಬಂದಾಗಲೇ ಜನ ಖರ್ಚಾಗ್ತದಲ್ವಾ ಅದು ಅಂತ. ಈಗ ನಮ್ಮ ಅನಿವಾರ್ಯತೆ ಇದು, ನಮ್ಗೆ ಯಾವ್ಯಾವುದಕ್ಕೂ ಹಣವನ್ನು ಖರ್ಚು ಮಾಡುವಂಥ ಒಂದು ಕಾಲ. ಅಂಥದ್ರಲ್ಲಿ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ವಿಷಯಕ್ಕೆ ಬಂದರೆ ಸರ್ ಹೇಳ್ತಾರೆ ಇಲ್ಲಿ ದುಡ್ಡಿನ ಬಗ್ಗೆ ಮಾತಾಡುವಂಥ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಖರ್ಚು ವೆಚ್ಚ ಇಲ್ಲದೇ ಇದನ್ನು ಮಾಡ್ಬೋದು ಅಂತ.
ನಮ್ಮ ಕಾಲೇಜಿನಲ್ಲಿ ಎಂಟುನೂರೈವತ್ತು ಪ್ಲಸ್ ವಿದ್ಯಾರ್ಥಿನಿಯರು ನಮ್ಮ ಕಾಲೇಜಲ್ಲಿ ಇದ್ದಾರೆ. ಯಾವತ್ತೂ ಕೂಡ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಸ್ವಲ್ಪ ನೀರಿನ ಅವಶ್ಯಕತೆ ಜಾಸ್ತಿ.
ಹ್ಮ್
ನಮ್ಮ ಕಾಲೇಜಿನಲ್ಲಿ ಕುಡಿಯುವ ನೀರಿಗೆ ನೇತ್ರಾವತಿಯ ನೀರನ್ನು ಕುಡಿಯುವ ನೀರಿಗೆ ಮಾತ್ರ ನಾವು ಬಳಕೆ ಮಾಡ್ತಾ ಇರೋದು. ನಮ್ಮ ನಾಲ್ಕು ಮಹಡಿಯ ಮೇಲೆ ನಮ್ಮ ಟ್ಯಾಂಕ್ ಏನುಂಟು, ಅದಕ್ಕೆ ನಮ್ಮ ಬಾವಿಯ ನೀರೇ ಹೋಗ್ತಾ ಇರುವಂಥದ್ದು.
ಹ್ಮ್ ಓಕೆ.
ಇನ್ನು ಅಷ್ಟು ದೊಡ್ಡ ಡಿಮಾಂಡನ್ನು ಕೂಡ ಇದು ಯಾಕೆ ಪೂರೈಸ್ತದೆ ಅಂತ ಹೇಳಿದರೆ, it's very simple. ನಾವು ಮೇಡಮ್ ನೀವೇ ಹೇಳಿದ ಹಾಗೆ ನಮಗೆ ಎಲ್ಲದಕ್ಕೆ ಕೂಡ ಖರ್ಚನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ.
ಹ್ಮ್ ಹ್ಮ್
ಈ ರೀತಿ ನಮಗೆ ನೋಡಿ ಎಚ್ ಟು ಅಂತ ಹೇಳಬಹುದು ನಮಗೆ, ಆದರೆ ಇದನ್ನು ಲ್ಯಾಬಲ್ಲಿ ತಯಾರು ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಮ್
ಇದು ಪಂಚಭೂತಗಳು ಒಂದು ದೇವರೇ ಸೃಷ್ಟಿ ಮಾಡಿ ಕೊಟ್ಟಿದ್ರೆ ಮಾತ್ರ ಉಂಟು.
ಆಗೋದಿಲ್ಲ. ಹೌದು ಹೌದು.
ಮಳೆಗಾಲದಲ್ಲಿ ನಾವು ಜಾಗೃತರಾಗಿ ಅದನ್ನು ಅಂತರ್ಜಲಕ್ಕೆ ಸೇರಿಸುವ ಕೆಲಸ ಮಾಡಿದರೆ ಪ್ರಕೃತಿ ನಮಗೆ ಅಂತರ್ಜಲದಿಂದ ಬೋರ್ವೆಲ್ ಇರ್ಬೋದು, ಕೆರೆ ಬಾವಿಗಳಿರ್ಬೋದು, ನದಿಗಳಿರ್ಬೋದು, ನಮಗೆ ಹಿಂದೆ ಕೊಡ್ತದೆ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಬಹಳ ಸುಲಭ. ಎಲ್ಲ ಮನೆಗಳಲ್ಲಿಯೂ ಕೂಡ ಮೇಲಿನ ನೀರು ಕೆಳಗೆ ತನಕ ಬರಲಿಕ್ಕೆ ಪೈಪನ್ನು ಅಳವಡಿಸುವಂಥ ಸಾಮಾನ್ಯ.
ಹ್ಮ್
ಈಗ ನಮ್ಮಲ್ಲಿ ನೋಡಿ ಆ ಜ
ನಾವು ಇದನ್ನ ವಿಡಿಯೋದ ಮೂಲಕ ನೋಡೋಣ, ನೀವು ಮಾತಾಡ್ತಾ ಇರಿ, ನಾನು ಅವರಿಗೆ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ.
ಹೌದು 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 ಮಹಡಿಯ ಮೇಲೆ ನಮ್ಮ ಚಾವಣಿ, ಆ ಚಾವಣಿಗೆ ಸಾಮಾನ್ಯ ಒಂದು ಅಂದಾಜು ಐನೂರು ಸ್ಕ್ವೇರ್ ಮೀಟರ್ನ ಚಾವಣಿ.
ಹ್ಮ್ ಹ್ಮ್ ಹ್ಮ್
ಆ ಐನೂರು ಸ್ಕ್ವೇರ್ ಮೀಟರ್ನ ಚಾವಣಿಯಲ್ಲಿ ನಾವು ಎಲ್ಲವನ್ನ ಕಲೆಕ್ಟ್ ಮಾಡ್ಕೊಂಡು ಪೈಪ್ ಮೂಲಕ ಕೆಳಗೆ ತರ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸಹಜವಾಗಿಯೂ ಎಲ್ ಎಲ್ಲದರಲ್ಲೂ ಇರ್ ಇರುವಂಥದ್ದೇ, ಪೈಪ್ ಮೂಲಕ ನೀರು ಕೆಳಗೆ ಬರ್ತದೆ.
ಹ್ಮ್ ಹ್ಮ್
ಕೆಳಗೆ ಬಂದ ನಂತರ it's very simple. ನಮಗೆ ಎಡಿಷನಲ್ ಮಳೆ ಕೊಯ್ಲೇ ಮಾಡಬೇಕಾದ್ರೆ ಎಡಿಷನಲ್ ಬೇಕಾದ ಅಲ್ಲಿ ತನಕ ಮಾತ್ರ, ಇಲ್ಲಿ ತನಕ ಪೈಪ್ ಬಂದೇ ಇರ್ತದೆ ಎಲ್ಲದರಲ್ಲೂ ಕೂಡ.
correct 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 correct
ಆ ನಂತರ ಅಲ್ಲಿ ಸ್ವಲ್ಪ ಜಾಯಿಂಟ್ಗಳನ್ನು, ಬೆಂಡ್ಗಳನ್ನು ಸೇರಿಸಿ ಆ ನಾವು ಶುದ್ಧೀಕರಣದ ಡ್ರಮ್ ಏನಿಟ್ಟಿದ್ದೇವೆ ಆ ಶುದ್ಧೀಕರಣ ಡ್ರಮ್ಮಿಗೆ ಬಂದು ಬೀಳುವಾಗ ಮಾಡಿದ್ರೆ ಸರಿ. ಶುದ್ಧೀಕರಣ ಡ್ರಮ್ಮಿನ ನಂತರ ಒಂದು ಬೆಂಡನ್ನು ಪುನಃ ಒಂದಷ್ಟು ಲೆಂತನ್ನು ಸೇರಿಸಿ, ಪೈಪ್ ಲೆಂತನ್ನು ಸೇರಿಸಿ ಅದನ್ನು ಬಾವಿಗೆ ಬಿಟ್ಟರೆ ಸರಿ. ಸೊ ನಿಮಗೆ ಅಲ್ಲಿಯ ನಂತರದ್ದು ಮಾತ್ರ ಖರ್ಚು ಒಂದು ಟ್ಯಾಂಕಿನ ಖರ್ಚು. ಟ್ಯಾಂಕಿನ ಒಳಗೆ ಶುದ್ಧೀಕರಣಕ್ಕೆ ಬಹಳ ಸಿಂಪಲ್ ಮೆಟೀರಿಯಲ್. ನೀವು ಕನ್ಸ್ಟ್ರಕ್ಷನ್ ಮಾಡುವಾಗ ಅಲ್ಲಿ ಒಂದಷ್ಟು ಜೆಲ್ಲಿಗಳು, ಅಲ್ಲಿ ಒಂದಷ್ಟು ಮರಳು ಸಿಗ್ತದೆ. ಅದನ್ನೊಂದು not more than fifty percent fill ಮಾಡಿದರೆ ಸರಿ. ಮತ್ತು ಅದು ಎಲ್ಲವೂ ಕೂಡ ಮೆಶ್ಶಿನ ಮೂಲಕ ಅದನ್ನು ಪ್ರೊಟೆಕ್ಷನ್ ಮಾಡಬೇಕು. ಮೆಶ್ ಹಾಕಿದ ನಂತರ ಅದನ್ನು ಹಾಕಿ ಅದರಲ್ಲಿ ಫಿಲ್ಟರ್ ಆಗಿ ಬರ್ತದೆ. ನಮಗೆ ಎಡಿಷನಲ್ ಖರ್ಚಿರುವುದು ಪುನಃ ಹೇಳ್ತೇನೆ, ಒಂದಷ್ಟು ಬೆಂಡುಗಳು, ಒಂದಷ್ಟು ಲೆಂತಿನ ಪೈಪುಗಳು, ಒಂದು ಟ್ಯಾಂಕ್. ಇಲ್ಲ ನೀವು ಟ್ಯಾಂಕನ್ನು ನೀವು ಮೇಸ್ತ್ರಿ ಮೂಲಕ ಮಾಡ್ತೀರಾದರೆ ಒಂದು ಆ ಕನ್ಸ್ಟ್ರಕ್ಷನ್ನ ಕೆಲಸ.
ಹ್ಮ್ ಹ್ಮ್
ಇಲ್ಲಿ ಪ್ಲಂಬರ್ ಮತ್ತೆ ಅಗತ್ಯ ಬಿದ್ದರೆ ಮೇಸ್ತ್ರಿಯ ಕೆಲಸ ಬಿಟ್ಟರೆ ಮತ್ತೆ ಏನೂ ಇಲ್ಲ. It's a common sense.
Okay, ನೀವಿಲ್ಲಿ ಎರಡು ಟ್ಯಾಂಕ್ಗಳನ್ನು ಅಳವಡಿಸ್ಕೊಂಡಿದ್ದೀರಾ.
ಹೌದು, ಒಂದು ಹೌದು, ಒಂದು ಎಡಬದಿ ಇತ್ತು ಕಲೆಕ್ಟ್ ಮಾಡಲಿಕ್ಕೆ, ಮತ್ತೊಂದು ಬಲಬದಿ.
ಸೊ ಹತ್ರ ಹೋಗಿ ನೋಡೋಣ ಅಲ್ವಾ ಸರ್? ಇಲ್ಲಿ ಯಾವ ರೀತಿ ಈಗ ಮೇಲ್ಗಡೆಯಿಂದ ಬಂದಂತಹ ನೀರಿದೆ ಅಲ್ಲ, ಬಿಲ್ಡಿಂಗ್ ಮೇಲೆಯಿಂದ ಕಲೆಕ್ಟ್ ಆಗಿಬಿಟ್ಟು
ಕಲೆಕ್ಟ್ ಆದ ನೀರು ಇಲ್ಲಿ ಬೀಳ್ತದೆ. ಹೌದು ಹೌದು, ಎರಡು ಪೈಪಲ್ಲಿ ಕಲೆಕ್ಟ್ ಆಗಿ ಬರ್ತದೆ.
ಹ್ಮ್
ಇದಕ್ಕೆ ನಾವು ಒಂದು ಸಾಮಾನ್ಯ ಒಂದು ಫಿಫ್ಟಿ ಪರ್ಸೆಂಟ್ನಷ್ಟು ಇದಕ್ಕೆ ಮರಳು ಮತ್ತು ಜೆಲ್ಲಿಯನ್ನು ಹಾಕಿಟ್ಟಿದ್ದೇವೆ.
ಹ್ಮ್ ಹ್ಮ್
ಅದನ್ನು ಹಾಕುವ ಮುಂಚೆ ನಾವಿಲ್ಲಿ ಅಡಿಯಲ್ಲಿ ಮೆಶ್ ಹಾಕಿಟ್ಟಿದ್ದೇವೆ, ಸೊ that ಮರಳು ಮತ್ತು ಜೆಲ್ಲಿ ಬಾವಿಗೆ ಬೀಳಬಾರದು.
ಓಕೆ ಹ್ಮ್
ಮೆಶ್ ಹಾಕಿದ ನಂತರ ಕ್ವಾಲಿಟಿ ಮೆಶ್ ಹಾಕಬೇಕು. ಮೆಶ್ ಹಾಕಿದ ನಂತರ ಅದನ್ನು ತುಂಬಿಸಿಟ್ರೆ ಸರಿ.
ಹ್ಮ್ ಹ್ಮ್
ನೀರು ಬಿದ್ದದ್ದು ಮತ್ತೆ ರೂಫ್ ಟಾಪಿನ ನೀರಾದ ಕಾರಣ, ಚಾವಣಿಯ ನೀರಾದ ಕಾರಣ ನಿಮಗೆ ಮ್ಯಾಕ್ಸಿಮಮ್ ಒಂದು ಧೂಳು ಮಾತ್ರ ಅಲ್ಲಿರೋದು, ಮತ್ತೇನಿಲ್ಲ.
ಹ್ಮ್ ಹ್ಮ್
ಆ ಧೂಳು ಬಂದು ಇಲ್ಲಿ ನಮಗೆ ಫಿಲ್ಟ್ರನ್ನು ಫಸ್ಟ್ ಔಟ್ಫ್ಲೋ ಒಂದು ಫಿಲ್ಟರ್ ಇದು ಒಂದು ನಾವು ಇದು ಔಟ್ಫ್ಲೋ ಇಡಬೇಕಿತ್ತು. ಆದರೆ ನಮಗೆ ಇಷ್ಟು ತೋರದ ಪೈಪಿಗೆ ಇದು ಎಂಥದ್ದು ವಾಲ್ವ್ ಸಿಗುವುದಿಲ್ಲ ಅಂತ ಹೇಳಿದ ಕಾರಣ ನಾವು ಇದಕ್ಕೆ ಮಾಡಿದ್ದೇವೆ ಅಷ್ಟೇ, ಡೈರೆಕ್ಟ್ ಬಿಡ್ತಾ ಇದ್ದೇವೆ.
ಓಕೆ.
ಮ್ಯಾಕ್ಸಿಮಮ್ ಒಂದು ಧೂಳು ಮಾತ್ರ ಅಷ್ಟೇ, ಇಷ್ಟು ಕ್ವಾಂಟಿಟಿಯಲ್ಲಿ ಬರುವ ಕಾರಣ ಅದು ಫಿಲ್ಟರ್ ಆಗಿ ಇಲ್ಲಿ ಹೋಗಿ ರೀಚಾರ್ಜ್ ಆಗ್ತದೆ. ನೋಡಿ, ಇದು ಸಾಮಾನ್ಯ ಒಂದು ಎಪ್ಪತ್ತು ಪ್ಲಸ್ ಫೀಟ್ ಡೀಪ್ ಇರುವಂತಹ ಒಂದು ಶತಮಾನದ ಹಿಂದಿನ ಬಾವಿ. ಮುಂದೆ ಹೋಗ ಇದು ಯಾಕಂದರೆ ಇಲ್ಲಿರುವಂತಹ ಪಿ ಯು ಸಿಯ ಮತ್ತು ಪ್ರೈಮರಿಯ ಬಿಲ್ಡಿಂಗ್ ಶತಮಾನ ಆಗಿದೆ ಅದಕ್ಕೆ.
ಎಷ್ಟು ವರ್ಷ ಆಗಿರ್ಬೋದು ಸರ್ ಈ ಬಾವಿಗೆ? ನೂರು ವರ್ಷಕ್ಕಿಂತ ಜಾಸ್ತಿ.
ಹೌದು, ಆದ ಕಾರಣ ಅದರ ಜೊತೆಗೆ ಇದು ಇಲ್ಲಿರುವಂಥ ಇಡೀ ಕ್ಯಾಂಪಸ್ಸಲ್ಲಿ ಒಂದೇ ಬಾವಿ ಇರುವಂಥದ್ದು.
ಹಾ ಹಾ ಇದು ನೋಡಿ, ಇನ್ನೊಂದು ಕಡೆಯಿಂದ ನೀರು ಈ ಪೈಪ್ ಮೂಲಕ ಹರ್ಕೊಂಡು ಬರುತ್ತೆ. ಆ್ಯಂಡ್ ಈಚೆಯಿಂದ ಈ ಟ್ಯಾಂಕ್ಗೆ ಬಂದಂತಹ ನೀರು ಇಲ್ಲಿಂದ ಬರುತ್ತೆ. ಸರ್, ನೀವು ಜಲ್ಲಿ ಮತ್ತೆ ಮರಳನ್ನು ಹಾಕಿದ ರೀಸನ್
ಯಾಕೆ ಅಂತ ಹೇಳಿದ್ರೆ ಏನಾದರೂ ಪಕ್ಕ ಏನಾದರೂ ಅದರಲ್ಲಿ ಏನಾದರೂ ಸಾಲಿಡ್ ವೇಸ್ಟ್ ಅಥವಾ ಡಸ್ಟ್ ಗಿಷ್ಟಿದ್ರೆ ಅದು ಸ್ವಲ್ಪ ಅದರಲ್ಲಿ ಕಲೆಕ್ಟ್ ಆಗಿ ಸೆಟ್ಲ್ ಆಗಿ ಮತ್ತೆ ಹೋಗಲಿಕ್ಕೆ ಪ್ಯೂರೆಸ್ಟ್ ವಾಟರ್ ಮಾತ್ರ ಹೋಗಬೇಕು ಅಂತ ಹೇಳುವಂಥದ್ದು
ಸೆಟಲ್ ಆಗ್ತದೆ. ಇದು ಈಸಿಯಾಗಿ ಮಾಡ್ಬೋದಾದಂಥ ಫಿಲ್ಟ್ರೇಷನ್ ಕೂಡ ಹೌದು.
ಇದು. ಹೌದು ಹೌದು, ಯಾಕೆಂದರೆ ಈ ಕ್ಯಾಂಪಸ್ನ ಒಳಗಡೆ ಪಿ ಯು ಸಿ, ಪ್ರೈಮರಿ ಮತ್ತು ಡಿಗ್ರಿ ಕಾಲೇಜನ್ನು ಸೇರಿಸಿದರೆ ಎರಡು ಸಾವಿರ ಪ್ಲಸ್ ವಿದ್ಯಾರ್ಥಿನಿಯರಿದ್ದಾರೆ ಇಲ್ಲಿ.
ಹ್ಮ್
ಅವರಿಗೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಇಂಥದ್ದನ್ನು ಮಾಡಬಹುದು ನಾವು ಅಂತ. ಯಾಕಂದರೆ ಹನಿಗೂಡಿ ಹಳ್ಳ ಹೇಳಿದ ಹಾಗೆ ಎಲ್ಲರೂ ಪ್ರಯತ್ನ ಮಾಡಿದರೆ ಸುತ್ತಮುತ್ತಲಲ್ಲಿ ಎಲ್ಲವೂ ಕೂಡ ಗ್ರೌಂಡ್ ವಾಟರ್ ಮೇಲೆ ಬರ್ತದೆ. ಆಗ ನಮಗೆ ನೀರಿನ ಸಮೃದ್ಧಿ ಆಗ್ತದೆ. ಇದೊಂದು ಸಿಂಪಲ್ ಟೆಕ್ನಿಕ್. ಮುಂಚೆ ನಮ್ಮ ಬೇಸಾಯ ಪದ್ಧತಿ ಇರ್ಬೋದು, ನಮ್ಮ ನಾಗಬನಗಳಿರ್ಬೋದು, ನಮ್ಮ ಕಟ್ಟ ಕಟ್ಟುವ ಪದ್ಧತಿ ಇರ್ಬೋದು, ಇವತ್ತು ಅದೆಲ್ಲವನ್ನು ನಾವು ಮರೆ ಕಾಣ್ತಾ ಇಲ್ಲ. ಮತ್ತು ಒಂದು ಹೇಳಬೇಕಾದ್ರೆ Mangalore is known for lakes. ಇಲ್ಲಿ ಒಂದು ಹತ್ತು ಹದಿನೈದು ಒಳ್ಳೆಯ ದೊಡ್ಡ ದೊಡ್ಡ ಕೆರೆಗಳುಂಟು. ಆ ಕೆರೆಗಳನ್ನು ಕೂಡ ನಾವು ಪುನರುಜ್ಜೀವನ ಮಾಡಬೇಕು. ಮತ್ತು ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇರುವಾಗ ಕೆಲವು ಸೂವೇಜ್ ಪ್ರಾಬ್ಲಮಿಂದಾಗಿ ಕೆಲವು ನಾವು ನೀರಿನ ಮೂಲಗಳನ್ನು ಕಳ್ಕೊಂಡಿದ್ದೇವೆ. ಅದನ್ನೆಲ್ಲವನ್ನೂ ಕೂಡ ನಾವು ಪುನಃ ರೀಜನರೇಷನ್ ಮಾಡಿದೆ, ಪುನಃ ಅದನ್ನು ಕ್ಲೀನ್ ಮಾಡಿದರೆ ಖಂಡಿತವಾಗಿಯೂ ನಾವು ನೇತ್ರಾವತಿಯ ಜೊತೆಗೆ ನಮ್ಮ ಲೋಕಲ್ ಸೋರ್ಸ್ಗಳನ್ನು ಕೂಡ ಡೆವಲಪ್ ಮಾಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕು ಅಂತ ನನಗೆ ಅನಿಸ್ತದೆ.
ಮಾತುಕತೆ ಮುಂದುವರಿಯುತ್ತೆ ಮುಂದಿನ ಎಪಿಸೋಡ್ನಲ್ಲಿ. ಡಾಕ್ಟರ್ ಜಗದೀಶ್ ಸರ್ ನಮ್ಮ ಜೊತೆ ಇರ್ತಾರೆ. ನಮ್ಮ ಮಂಗಳೂರಿನ ಬಲ್ಮಠದ ಸರಕಾರಿ ಕಾಲೇಜಿನ ಪ್ರಾಂಶುಪಾಲರು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ ಅನ್ನ ತಮ್ಮ ಕಾಲೇಜಿನ ಕ್ಯಾಂಪಸ್ ಅಲ್ಲಿ ಅಳವಡಿಸಿ ಯಶಸ್ಸನ್ನ ಕಂಡವರು. ಖಂಡಿತ ಅವರಿಗೆ ನಮ್ಮ ಸಲ್ಯೂಟ್ ಬಿಗ್ ಎಫ್ ಎಂ ಕಡೆಯಿಂದ. ಇದು big rain water harvesting A J hospital and research ಸೆಂಟರ್ನ ಪ್ರಾಯೋಜಕತ್ವದಲ್ಲಿ ನಡೀತಾ ಇದೆ ಬಿಗ್ ರೈನ್ ವಾಟರ್ ಹಾರ್ವೆಸ್ಟಿಂಗ್.